ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲವನ್ನು ನಿರ್ಧಾರವನ್ನು ಮಾಡ್ತಕ್ಕಂಥ ದಿನ. ಹಾಗೆ ಪಂಚಾಂಗ ಶ್ರವಣ ನೈಋತ್ಯದಲ್ಲಿ ರೋಡ್ ಇಟ್ಟಿದೆ ಗುರುಗಳೇ ನಮಗೆ. ಇದು ಭಾಳ ಮುಖ್ಯವಾಗಿ ಕೇಳಿಸ್ಕೋಬೇಕು. ನೈಋತ್ಯದಲ್ಲಿ ರೋಡ್ ಇಟ್ಟಿದ್ರೆ ಖಂಡಿತವಾಗಿ ಮನೆಯ ಯಜಮಾನನ ಒಂದು ಸಮಸ್ಯೆ, ಆರೋಗ್ಯ, ಇದ್ದಕ್ಕಿದ್ದಾಗೆ ಅಪಮೃತ್ಯು ದೋಷಗಳು ಕಾಡ್ತದೆ. ಇದು ಖಂಡಿತವಾಗಿ ಸರಿ ಮಾಡ್ಕೊಳ್ಳಿ. ಯಾರಿಗೆ ನೈಋತ್ಯದಲ್ಲಿ ಇನ್ನೊಂದು ಸೆಕೆಂಡ್ರಿ ಆಪ್ಷನ್ಸ್ ಬೇರೆ ಬೇರೆ ವೃತ್ತದಲ್ಲಿ ಅಂದರೆ ಬೇರೆ ಬೇರೆ ಪ್ರದೇಶದಲ್ಲಿ ಸ್ವಲ್ಪ ರೋಡ್ ಇಟ್ಟಿದೆ ಅಂದರೆ ಕಾಮನ್ಲಿ ಅದು ಸ್ವಲ್ಪ ಮಟ್ಟಿಗೆ ಅಷ್ಟು ಎಫೆಕ್ಟ್ ಮಾಡ್ದಿದ್ರು ನೈಋತ್ಯ ಸ್ವಲ್ಪ ಡಿಫಾಲ್ಟನ್ನು ಜಾಸ್ತಿ ಕೊಡ್ತದೆ. ನೈಋತ್ಯ ರೋಡಿಟ್ಟು ಸ್ವಲ್ಪ ಮಟ್ಟಿಗೆ ತಾವು ಸರಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸರಳವಾಗಿ ನಿಮಗೆ ನಾನು ಕೊನೆಯ ಭಾಗದಲ್ಲಿ ತಿಳಿಸ್ತೇನೆ, ಅದನ್ನು ತಾವು ಅಳವಡಿಕೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಸರಳ ಪರಿಹಾರ. ಯಾರ್ಯಾರು ಇದರ ಸಮಸ್ಯೆಗಳಿದೆಯೋ ರೋಡಿಟ್ಟವರು ಅದನ್ನು ಅಳವಡಿಕೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ನೋಡೋಣ, ಗುರುವಾರ ಫಸ್ಟು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಗುರುವಾರ ಸಪ್ತಮಿ ತಿಥಿ, ಶುಕ್ಲಪಕ್ಷ, ಧ್ರುವ ಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಧನಿಷ್ಠಾ ನಕ್ಷತ್ರ, ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 1:33 2:59 ಮಧ್ಯಾಹ್ನದವರೆಗೂ. ಯಮಗಂಡ ಕಾಲ ಬೆಳಗ್ಗೆ 6:26 7:51. ಗುಳಿಕ ಕಾಲ ಬೆಳಗ್ಗೆ 9:17 10:42. ಹಾಗೆ ಇವತ್ತಿನ ದುಷ್ಟಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 10:23 11:05. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ 2:35 3:17. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಧನಿಷ್ಠಾ ನಕ್ಷತ್ರ, ಅಂದರೆ ಕುಜನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಕುಜ ಕೂಡ ಅಸ್ತಂಗತ ಸ್ವಸ್ಥಾನದಲ್ಲಿದ್ದಾನೆ. ನೋಡೋಣ ಯಾವ ರಾಶಿಯವರಿಗೆ ಯಾವ ಫಲಗಳು ಕುಜನ ಆಶೀರ್ವಾದ ಸಿಗ್ತದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರು ಸ್ವಲ್ಪ ಜಾಗರೂಕರಾಗಿ, ಕೆಲಸದ ಸ್ಥಳ ಹಾಗೆ ಸರ್ಕಾರಿ ಕೆಲಸ, ನೀವೇನಾದರೂ ಈ ಒಂದು ಟೆಂಡರ್ ವರ್ಕಲ್ಲಿದ್ದೀರಿ ಅಥವಾ ನೀವೊಂದು ಕನ್ಸ್ಟ್ರಕ್ಷನ್ ಪೀಪಲ್ ಆಗಿದ್ದೀರಿ, ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಿಂದ ಮ್ಯಾನೇಜ್ ಮಾಡಿದ್ರೆ ಖಂಡಿತವಾಗಿ ಧನಲಾಭ ಇದೆ. ಭೂಮಿಯ ವಿಚಾರದಲ್ಲಿ ಲಾಭ ಇದೆ. ಯಾಕೆಂದರೆ ಅಸ್ತಂಗತ ಅಷ್ಟಮ ನಿಗೂಢತೆ, ಕೆಲವೊಂದು ನಿಗೂಢವಾಗಿರ್ತಕ್ಕಂಥ ಕಾರ್ಯಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರ್ತದೆ. ಬಟ್ ಜೆಂಟಲ್ ಮ್ಯಾನೇಜ್ಮೆಂಟ್, ಹಾಗೆ ಧಾರ್ಮಿಕವಾಗಿ ನಡೆದ ಎಲ್ಲ ಆದಲ್ಲಿ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಮೇಷರಾಶಿಯವರಿಗೆ ಲಭ್ಯತೆ ಆಗುತ್ತೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ದಾಂಪತ್ಯದಗಳಲ್ಲಿ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತದೆ. ತುಂಬ ಎಮೋಷನಲ್ ಇರ್ತಕ್ಕಂಥ ದಿನವಾಗ್ತದೆ. ಇಲ್ಲ ಸಲ್ಲದ ತಲೆಯಲ್ಲಿ ಆಲೋಚನೆಗಳು ಬರ್ತಕ್ಕಂಥದ್ದು ಮೇಷರಾಶಿಯವರಿಗೆ ಲಭ್ಯತೆ ಇದೆ. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಲಾಭ ಲಭ್ಯತೆ ಇರ್ತಕ್ಕಂಥದ್ದು ಮೇಷರಾಶಿಯವರಿಗಿದೆ. ಅಷ್ಟಮ ಸ್ಥಾನವಾದ್ದರಿಂದ ಇದನ್ನ ಆಂಜನೇಯನ ದೇವಸ್ಥಾನ ಹೋಗಿ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಕೆಂಪು ಕಲ್ಸಕ್ಕರೆಯನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ, ಇದು ಶುಭವನ್ನು ಕೊಡ್ತದೆ. ಹಾಗೆ ವೃಷಭ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೂ ಕೂಡ ದಾಂಪತ್ಯದ ವಿರಸಗಳು ಕಾಡ್ತದೆ. ವ್ಯಾಪಾರದಲ್ಲಿ ಮೇಲುಗೈ ಸಾಧಿಸ್ತೀರಿ. ವಿದ್ಯಾರ್ಥಿ ವರ್ಗದವ್ರಿಗೆ ಶುಭತ್ವ ಇದೆ. ಬಟ್ ಏನಪ್ಪ ಅಂದರೆ ಒಂದು ಈ ದಿನ ತಮ್ಮಲ್ಲಿ ಒಂದು ನಿರ್ಧಾರವನ್ನು ತಗೊಳ್ತೀರಿ. ಏನಾದರೂ ಬದಲಾವಣೆಯನ್ನು ಮಾಡ್ತಕ್ಕಂಥ ಅಪೇಕ್ಷೆಗಳು ಬರ್ತದೆ. ಆ ಸಣ್ಣ ಬದಲಾವಣೆಗಳು ನಿಮಗೆ ಒಂದಷ್ಟು ಶುಭವನ್ನು ತರ್ತಕ್ಕಂಥದ್ದು ಇರ್ತದೆ. ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಪ್ರಯಾಣದಿಂದಲೂ ಸಹಿತವಾಗಿ ನಿಮಗೆ ಲಾಭವನ್ನು ಪಡಿತಕ್ಕಂಥದ್ದಿದೆ. ಬಿಸ್ನೆಸ್ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲ ವೃಷಭ ರಾಶಿಯವರಿಗೆ ಲಭ್ಯತೆ ಆಗುತ್ತೆ. ವಿದ್ಯಾರ್ಥಿ ವರ್ಗದವರ ವಿಚಾರಕ್ಕೆ ತಗೊಂಡಾಗ ವಿದ್ಯಾರ್ಥಿ ವರ್ಗದವ್ರಿಗೂ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಈ ದಿನ ಲಭ್ಯತೆ ಇದೆ. ವೃಷಭ ರಾಶಿಯವರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಮಿಥುನ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ನೋಡಿ, ಕೆಲಸದ ವಿಚಾರದಲ್ಲಿ ತಾವು ಕಾಂಪ್ರಮೈಸ್ ಆಗಲ್ಲ. ಕಾಂಪ್ರಮೈಸ್ ಆಗದಂಥ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಆ ಸ್ಥಳದಲ್ಲಿ ಬಾಸ್ ಕಿರಿಕಿರಿ ಅಥವಾ ಮತ್ತೊಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ವಾಗ್ವಾದಗಳು ಅಥವಾ ಕ್ಲಿಷ್ಟತೆಗಳು ಕಾಡ್ತದೆ. ಆರೋಗ್ಯದ ವಿಚಾರವಾಗಿ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಈ ದಿನ ಆ ಕೋಪದಿಂದ ಕೆಲವೊಂದು ಅನರ್ಥಗಳು ಸಂಭವನೀಯತೆ ಜಾಸ್ತಿ ಇದೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಬಟ್ ಕೆಲಸ ಚೆನ್ನಾಗಿ ನಡೀತದೆ, ಎಲ್ಲ ಚೆನ್ನಾಗಿರುತ್ತೆ. ತಮ್ಮ ಮನಸ್ಥಿತಿನೇ ಅಷ್ಟು ಉತ್ತಮತೆಯಿಂದ ಕೂಡಿಲ್ದಲ್ಲೇ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಕೋಪದ ಒಂದು ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ದಿನ ಕೂಡ ಆಗ್ತದೆ. ಸುಮ್ಮನೆ ಯಾರು ಕೇಳಿದ್ರು ಅನ್ನೆಸೆಸರಿಯಾಗಿ ತಾವು ಕೋಪದಿಂದ ಮಾತಾಡ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಕೆಲಸ ಸ್ಥಳ ಆಗಿರ್ಬೋದು, ಮನೆ ಆಗಿರ್ಬೋದು, ಯಾವುದೇ ಒಂದು ವಿಚಾರಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಆ ಒಂದು ಸಮಸ್ಯೆಯನ್ನು ತರ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ವಿದ್ಯಾರ್ಥಿಗಳು ಕೂಡ ಹಿನ್ನಡೆ ಇರತಕ್ಕಂಥದ್ದು ಕೂಡ ಇದೆ. ಬಿಸ್ನೆಸ್ ಮ್ಯಾನ್ಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನವಾಗ್ತಕ್ಕಂಥದ್ದಿದೆ. ಹಾಗೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದರೆ ಈ ದಿನ ಶಿವನಿಗೆ ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಭೇಟಿ ಮಾಡ್ತಕ್ಕಂಥದ್ದು, ಅಲ್ಲಿ ಹಾಲಿನ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು, ಆಗ ಅಥವಾ ದುರ್ಗಾರಾಧನೆಯನ್ನು, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಕಟಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಎನರ್ಜಿ, ತುಂಬ ಎನರ್ಜಿ ಇರ್ತಕ್ಕಂಥದ್ದು ಇರುತ್ತೆ.
ಹಾಗೆ ಸ್ವಲ್ಪ ಮಟ್ಟಿಗೆ ತಾವು ಕೇವಲ ಬುದ್ಧಿಯ ಆಧಾರಿತ ಮೇಲೆಗೆ ತಮ್ಮ ಬಿಸ್ನೆಸ್ಸು, ಸಂಗಾತಿ ಇವೆಲ್ಲವನ್ನು ಮೆಚ್ಚತಕ್ಕಂಥ ಕೆಲಸವನ್ನು ಮಾಡ್ತೀರಿ. ಹಾಗೂ ಕೂಡ ಸ್ವಲ್ಪ ಅಹಂ ಇರ್ತದೆ, ನಾನು ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ ಈ ದಿನ. ಬಟ್ ರಾಜಕೀಯವಾಗಿರ್ತಕ್ಕಂಥ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತೀರಿ. ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥ ದಿನ ಕೂಡ ಈ ಕಟಕ ರಾಶಿಯವರಿಗೆ ತೋರಿಸ್ತದೆ. ಖಂಡಿತವಾಗಿ ಕಟಕ ರಾಶಿಯವರ ವಿಚಾರಕ್ಕೆ ಬಂದಾಗ ಇವತ್ತು ಕೂಡ ವ್ಯಾಪಾರದ ಮನೋಭಾವತೆ ಇರ್ತಕ್ಕಂಥದ್ದು, ಎಕ್ಸ್ಟೆಂಡ್ ಹೇಗೆ ಮಾಡ್ಕೋಬೇಕು, ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಇನ್ನು ಮಕ್ಕಳ ವಿಚಾರದಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಮಕ್ಕಳ ವಿಚಾರದಲ್ಲಿ ಇನ್ವೆಸ್ಟ್ಮೆಂಟ್ ಹೇಗೆ ಮಾಡಬೇಕು ಅಂತಕ್ಕಂಥ ಮನೋಭಾವತೆಯನ್ನು ಕೂಡ ಈ ಒಂದು ಕಟಕ ರಾಶಿಯವರಿಗೆ ಅನುಭವ ಬರ್ತಕ್ಕಂಥದ್ದಿದೆ. ಆ ಕಟಕ ರಾಶಿಯವರಿಗೆ ಒಳ್ಳೆಯ ದಿನ. ಅಹಮನ್ನು ಬಿಟ್ಟುಕೊಂಡು ಸಾಧಾರಣವಾಗಿರ್ತಕ್ಕಂಥ ಒಂದು ಜೀವನವನ್ನು ನಡೆಸಿದ್ರೆ ಖಂಡಿತವಾಗಿ ಶುಭವಾಗ್ತದೆ. ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವ್ರಿಗೂ ಸಹಿತ ನಾನು ನೋಡ್ತಕ್ಕಂಥದ್ದು ಭೂಮಿಯ ವಿಚಾರದಲ್ಲಿ ಇವತ್ತೂ ಸಹಿತವಾಗಿ ಮನೆಯ ವಿಚಾರದಲ್ಲಿ ಖಂಡಿತವಾಗಿ ಲಾಭ ಲಭ್ಯತೆ ಇದೆ. ಸ್ವಲ್ಪ ಮಟ್ಟಿಗೆ ಮನೆಯವರ ಹಿಡಿತಕ್ಕೆ ನೀವು ಒಳಗಾಗ್ತಕ್ಕಂಥ, ಅಂದರೆ ನೀವು ಮನೆಯ ಮೇಲೆ ಹಿಡಿತವನ್ನು ಸಾಧಿಸ್ತೀರಿ, ಜಮೀನಿನ ಮೇಲೆ ಹಿಡಿತವನ್ನು ಸಾಧಿಸ್ತೀರಿ. ಅದು ಸ್ವಲ್ಪ ಮಟ್ಟಿಗೆ ಸಿಂಹರಾಶಿಯವ್ರಿಗೆ ಆ ಕೆಲವೊಂದು ವಿಚಾರಗಳಲ್ಲಿ, ಅಣ್ಣತಮ್ಮರ ವಿಚಾರಗಳಲ್ಲಿ, ಕೋರ್ಟ್ ಕಚೇರಿ ವಿಚಾರಕ್ಕೆ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಬ್ಯಾಂಕು ಮತ್ತೊಂದು ವಿಚಾರಗಳಲ್ಲಿ ನಿಮಗೆ ಒಂದಷ್ಟು ಸಾಲ ಸೌಲಭ್ಯಗಳು ಲಭ್ಯತೆ ಇರತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕೆಲಸದಲ್ಲಿ ಮೇಲುಗೈ ಸಾಧಿಸ್ತೀರಿ. ದಾಂಪತ್ಯದಲ್ಲಿ ಸರಳವಾಗಿರ್ತಕ್ಕಂಥ ಒಂದು ದಿನವಾಗ್ತಕ್ಕಂಥದ್ದು ಇರುತ್ತೆ. ಇನ್ನು ಬಿಸ್ನೆಸ್ದಾರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಸಿಂಹರಾಶಿಯವರಿಗಿದೆ. ಒಟ್ಟಾರೆಯಾಗಿ ನೋಡೋದಾದರೆ ಒಂದು ಸಾಧಾರಣ ಫಲ. ನೀವು ಕೂಡ ಶಿವನನ್ನು ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭವಾಗ್ತದೆ. ಕನ್ಯಾ ರಾಶಿಯ ಈ ದಿನದ ಫಲಾಫಲ. ಖಂಡಿತ ಕನ್ಯಾ ರಾಶಿಯವರಿಗೆ ಈ ದಿನ ಒಂದು ಸೇಲ್ಸ್ ಮಾಡ್ತಕ್ಕಂಥದ್ದು ಜಾಸ್ತಿ ತೋರ್ತದೆ. ಈ ದಿನದ ಕೂಡ ಅದೇ ಥರ ಲಭ್ಯತೆ ಇರುತ್ತೆ. ನೀವೇನಾದರೂ ನನ್ನ ಲ್ಯಾಂಡ್ ಸೇಲ್ಗೆ ಇಟ್ಟಿದ್ದೀನಿ ಗುರುಗಳೇ, of course is a very good day, sale ಆಗ್ತಕ್ಕಂಥದ್ದು ಇರುತ್ತೆ. ನೀವು ಅದಕ್ಕೆ ಕಾಂಪ್ರಮೈಸಿಂಗ್ ಹೋಗಬೇಕು. ಏನೇ ವಿಚಾರ ಕನ್ಯಾ ರಾಶಿಯವ್ರಿಗೆ ಈ ದಿನ ಕ್ರಿಬ್ ಮಾಡಬೇಡಿ. ಕ್ರಿಬ್ ಮಾಡಬೇಡಿ ಅಂದರೆ ಎಲಸ್ಟೈಸ್ ಎಳಿಬೇಡಿ. ಒಂದು ನಿರ್ಧಾರಕ್ಕೆ ಕೂತ್ಕೊಳ್ಳಿ. ಸರಿಯಾದಂಥ ನಿರ್ಧಾರಗಳು ನಿಮಗೆ ಶುಭವನ್ನು ತರ್ತದೆ, ಲಾಭವನ್ನು ತರ್ತದೆ. ಸ್ವಲ್ಪ ಮಟ್ಟಿಗೆ ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಒತ್ತಡ ಇರ್ತದೆ. ಸರ್ಕಾರ ಅಂದರೆ ಈ ರೆಕಾರ್ಡ್ಸು ಮತ್ತೊಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಣ್ಣ ಪುಟ್ಟ ಒಂದು ಕ್ಲಿಷ್ಟಗಳು ಕಾಣಿಸ್ತಕ್ಕಂಥದ್ದು ಈ ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಕನ್ಯಾ ರಾಶಿಯವರಿಗೆ ಉತ್ತಮ ದಿನವಿದೆ, ಅದನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ವಿದ್ಯಾರ್ಥಿ ವರ್ಗದವರಿಗೆ ಸ್ವಲ್ಪ ಹಿನ್ನಡೆ ಆಗ್ತದೆ. ಬಿಸ್ನೆಸ್ದಾರಿಗೆ ಕೇವಲ ತಮ್ಮ ಎಫರ್ಟಿಂದ ಲಾಭವನ್ನು ಮಾಡ್ತೀರಿ. ತುಲಾರಾಶಿಯವ್ರಿಗೂ ಸಹಿತವಾಗಿ ಖಂಡಿತವಾಗಿ ಲಾಭದ ದಿನ ಸದುಪಯೋಗ ಮಾಡ್ಕೊಳ್ಳಿ. ತಾವು ವ್ಯಾಪಾರ ವಹಿವಾಟುಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲಾನುಫಲಗಳ ಲಭ್ಯತೆ ಇರ್ತದೆ. ಸ್ವಲ್ಪ ಮಟ್ಟಿಗೆ ವ್ಯಾಮೋಹಗಳನ್ನು, ಅತಿ ಹೆಚ್ಚಿನ ವ್ಯಾಮೋಹಗಳನ್ನು ಬಿಟ್ಕೊಳ್ಳಿ. ಮಾತಿನಲ್ಲಿ ಹಿಡಿತವನ್ನು ಸಾಧಿಸಿ ಸುಳ್ಳನ್ನು ಹೇಳ್ತಕ್ಕಂಥದ್ದು ಈ ದಿನ ಕಡಿಮೆ ಮಾಡಬೇಕು. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತವಾಗಿ ನಿಮ್ಮ ನಿರ್ಧಾರಗಳು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಬರುತ್ತೆ. ವಿದ್ಯಾರ್ಥಿಗಳಿಗೆ, ಬಿಸ್ನೆಸ್ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೂ ಸಹಿತವಾಗಿ ಶುಭದ ಕಾಲ.
ಕುಟುಂಬಕ್ಕೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥ ಕಾಲ ಕೂಡ ಈ ತುಲಾರಾಶಿಯವ್ರದ್ದಿದೆ. ಶುಭವಾಗಲಿ. ವೃಶ್ಚಿಕ ರಾಶಿಯವ್ರಿಗೆ ನೋಡಿ, ಲಗ್ನಾಧಿಪತಿ ಲಗ್ನದಲ್ಲಿದ್ದಾನೆ. ಆರೋಗ್ಯದ ವಿಚಾರದಲ್ಲಿ ಯಶಸ್ಸಿರುತ್ತೆ. ಆದರೆ ಯಾವುದಾದ್ರೂ ಒಂದು ವಿಚಾರದಲ್ಲಿ ತುಂಬ ಇನ್ವಾಲ್ವ್ಮೆಂಟ್ ಆಗ್ತೀರಿ, ಅದನ್ನು ತಪ್ಪಿಸಿ. ವಾದ ವಿವಾದಗಳನ್ನು ತಪ್ಪಿಸಿ. ಇದು ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆಗಳನ್ನು ತರುತ್ತೆ. ಆರೋಗ್ಯದ ವಿಚಾರದಲ್ಲಿ ಕೂಡ ಶುಭತ್ವ ಇದೆ. ಅದನ್ನೇ ಯಾವುದೇ ಅದನ್ನು ಅತಿಯಾಗಲಿ ಮಾಡಲಿಕ್ಕೆ ಹೋಗಬೇಡಿ. ದಿನ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ಳಿ. ವ್ಯಾಪಾರ ವಹಿವಾಟುಗಳು ತಮ್ಮ ಶ್ರಮದ ಅನುಸಾರದ ಮೇಲೆಗೆ ನೀವು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಯಾವುದೇ ವಿಚಾರಗಳನ್ನು ನನ್ನಿಂದ ಆಯಿತು, ನಾನು ಮಾಡಿದೆ, ಇದು ನನ್ನಿಂದಲೇ ಆಗಿದ್ದು ಅಂತಕ್ಕಂಥದ್ದನ್ನು ತಪ್ಪಿಸಿ, ಖಂಡಿತವಾಗಿ ಶುಭವಾಗ್ತದೆ. ಹಾಗೆ ಧನುರಾಶಿಯವರಿಗೆ ನಷ್ಟದ ದಿನ, ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ದಿನ ಕೂಡ ನಾವು ನೋಡ್ಬೋದು. ಅದರ ವಿಚಾರವಾಗಿ ಜಾಗರೂಕರಾಗಿರ್ತಕ್ಕಂಥದ್ದು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ನೇಹಿತರ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ ಚಟಕ್ಕೆ ದಾಸ್ಯರಾಗ್ತಕ್ಕಂಥದ್ದು ಸಹಿತವಾಗಿ ದಿನ ಧನುರಾಶಿಯವ್ರಿಗಿದೆ. ಲೇಸಿನೆಸ್ ಕಾಡ್ತದೆ, ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ತೊಗರಿ ಬೇಳೆಯನ್ನು ದಾನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹನುಮಾನ್ ಚಾಲೀಸವನ್ನು ಕಂಪಲ್ಸರಿ ಪಠಣೆ ಮಾಡಿ ದಿನ, ಆ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ. makara rashi, ಖಂಡಿತವಾಗಿ ಮಕರ ರಾಶಿಯವರ ವಿಚಾರಕ್ಕೆ ಬಂದಾಗ ಲಾಭದ ದಿನ. ಸೈಟ್ ಖರೀದಿ ಮಾಡ್ತಕ್ಕಂಥದ್ದು ನಿಮ್ಮ ಪ್ರಯತ್ನದಿಂದ. ಮನೆಯ ವಿಚಾರದಲ್ಲಿ ಏಳಿಗೆ, ಜಮೀನಿನ ವಿಚಾರದಲ್ಲಿ ಏಳಿಗೆ ಬರ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ವ್ಯಾಪಾರದಲ್ಲಿ ಶುಭತ್ವ ಇರತಕ್ಕಂಥ ದಿನ. ಖಂಡಿತವಾಗಿ ನೀವು ಈ ದಿನ ಹೆಚ್ಚಿನ ಆಗಿರ್ತಕ್ಕಂಥ ಒಂದು ಒಲವನ್ನು ಹೊಂದತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಶುಭದ ದಿನ, ಒಳ್ಳೆಯದಾಗಲಿ. ಕುಂಭರಾಶಿಯ ವಿಚಾರದಲ್ಲೂ ಸಹಿತವಾಗಿ ಅಹಮನ್ನು ಕಡಿಮೆ ಮಾಡ್ಕೊಳ್ಳಿ. ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯ ಲಭ್ಯತೆ ಇರುತ್ತೆ. ತಾವು ಕಷ್ಟಪಟ್ಟಿರ್ತಕ್ಕಂಥದ್ದು ಈ ದಿನ ಫಲವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರುತ್ತೆ. ದಶಮ ಸ್ಥಾನದಲ್ಲೇ ಕುಜನಿದ್ದಾನೆ, ಅಸ್ತಂಗತನಾಗಿದ್ದರೂ ಕೋಪ ಇರ್ತದೆ. ಬಟ್ ಅಫ್ಕೋರ್ಸ್ ನೀವು ಒಂದು ಸಾಧನೆಯನ್ನು ಮಾಡ್ತಕ್ಕಂಥ ದಿನ, ಸಾಧನೆಗೆ ಪ್ರೇರೇಪಿತವಾದರೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಕುಂಭರಾಶಿಯವ್ರಿಗೂ ಇದೆ. ದಾಂಪತ್ಯದಲ್ಲಿ ಸಣ್ಣಪುಟ್ಟ ವಿರಸಗಳು ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ. ಸಮಾಧಾನದ ವಾತಾವರಣ ನಿಮಗೆ ಶುಭವನ್ನು ಕೊಟ್ಟೇ ಕೊಡುತ್ತೆ, ಒಳ್ಳೆಯದಾಗಲಿ. ಹಾಗೆ meena ರಾಶಿಯ ಫಲಾನುಫಲಗಳಿರ್ತಕ್ಕಂಥದ್ದು ಈಗೋಸ್ಟಿಕ್ ನೇಚರ್ ಜಾಸ್ತಿ ಇರುತ್ತೆ. ಬಟ್ ವಿದ್ಯಾಭ್ಯಾಸದಲ್ಲಿ ಮೇಲುಗೈ ಸಾಧಿಸ್ತೀರಾ. ಪ್ರಯಾಣಗಳು, ದೂರ ಪ್ರಯಾಣಗಳು, ವಿದೇಶ ಪ್ರಯಾಣಗಳಿರ್ತಕ್ಕಂಥದ್ದು ಇರುತ್ತೆ. ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು ಜಾಸ್ತಿ ಇದೆ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಧಾರ್ಮಿಕತೆಯಲ್ಲಿ ಒಲವು ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ದೇವರನ್ನು ನಂಬದಲೇ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರುತ್ತೆ. ಈಗೋಸ್ಟಿಕ್ ನೇಚರ್ ಜಾಸ್ತಿ ಇರ್ತದೆ. ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣಿಸುತ್ತೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರುತ್ತೆ. ವಿದ್ಯಾರ್ಥಿಗಳಿಗೂ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನೋಡಿ, ನೈಋತ್ಯ ಹಿಟ್ಟಿದ್ದಾಗ ಅಂದರೆ ಸ್ಟ್ರೀಟ್ ಹಿಟ್, ರಸ್ತೆ ಕುತ್ತಿದ್ದಾಗ ಮನೆಯ ಯಜಮಾನನಿಗೆ ಆಪತ್ತು, ಹಣಕಾಸಿನ ಸಮಸ್ಯೆಗಳು, ಇದ್ದಕ್ಕಿದ್ದ ಹಾಗೆ ದುರ್ಮರಣಗಳು, ಮನೆಯಲ್ಲಿ ಸಮಸ್ಯೆಗಳು ಬಂದ್ಬಿಡುತ್ತೆ. ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರವೇನು? ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನೈಋತ್ಯದಲ್ಲಿ ನಿಮಗೆ ರೋಡ್ ಇಟ್ಟಿದೆ ಅಂದಾಗ ಹಳದಿ ಅಥವಾ ಕಪ್ಪು ಕಲ್ಲುಗಳನ್ನು ಹೊರಗಡೆ ನಿರ್ಮಾಣವನ್ನು ಮಾಡಿ. ಅಂದರೆ ಆ ಕಾಂಪೌಂಡ್ ಮಾಡ್ತಾ ಇದ್ದೀರಿ, ಅಲ್ಲಿ ಬಳಸಿ ಕಪ್ಪು ಅಥವಾ ಹಳದಿ ಕಲ್ಲುಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ತುಳಸಿ ಅಥವಾ ಎಕ್ಕದ ಗಿಡವನ್ನು ಆ ಪ್ರದೇಶದಲ್ಲಿ ಬೆಳೆಸಿ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಹಾಗೆ ತಾಮ್ರದ ಪಿರಮಿಡನ್ನು ಅಲ್ಲಿ ಹೂತಾಕ್ತಕ್ಕಂಥ ಕೆಲಸ ಮಾಡಿ. ಎಲ್ಲಿ ರೋಡ್ ಇಟ್ಟಿದೆಯೋ ಅದು ಪೂರ್ತಿ ತೆಗೆದು ನೀವು ಒಂದು ಕಾಲ ಒಂದೂವರೆ ಅಡಿಗಂತ ತಾಮ್ರದ ಪಿರಮಿಡನ್ನು ಹಾಕ್ತಕ್ಕಂಥದ್ದು ಭಾಳ ಮುಖ್ಯವಾಗುತ್ತೆ. ಹಾಗೆ ನೀವು ಆ ಕಡೆ ಯೂಶಲಿ ಬೆಡ್ರೂಮ್ ಮಾಡಿರ್ತೀರ, ಆ ಬೆಡ್ರೂಮ್ ಮೇಲ್ಛಾವಣಿಗೆ ಪಿರಮಿಡ್ ಆಕಾರವಾಗಿರ್ತಕ್ಕಂಥ ಪಿರಮಿಡನ್ನು ಅಲ್ಲಿ ರಚನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಪಿರಮಿಡ್ ಆಕಾರವಾಗಿ ಆ ಮೇಲ್ಛಾವಣಿ ಇರಬೇಕು. ಈ ರೀತಿಯಾಗಿ ಆ ಮೇಲ್ಛಾವಣಿಯನ್ನು ನಿಮ್ಮ ಬೆಡ್ರೂಮಲ್ಲಿ ಮಾಡಿ. ಯೂಶಲಿ ನಿಮಗೆ ಅದರಿಂದ ಬರ್ತಕ್ಕಂಥ ಆಪತ್ತುಗಳ ಪ್ರಮಾಣ ಕಡಿಮೆ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ, ನಿಮಗೆ ಸಂಪೂರ್ಣ ವಾಸ್ತು ಮಾಹಿತಿಯನ್ನು ನಾನು ಕೊಡ್ತೀನಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.